ಇನ್ನು DK Shivakumar ಒಂದಾದ ಮೇಲೆ ಒಂದು ದೇವಸ್ಥಾನವನ್ನು ಸುತ್ತಾ ಇದ್ದಾರೆ. ನೋಡಿ, ಪ್ರತ್ಯಂಗಿರಾ ದೇವಿಯಿಂದ ಶುರುವಾಗಿರುವಂಥದ್ದು, ಅಲ್ಲಿಂದ ಪೂಜೆ ಪುನಸ್ಕಾರಗಳು. ಈಗ ಇವತ್ತು ಅವರು ಶೃಂಗೇರಿಗೆ ಹೋಗ್ತಾ ಇದ್ದಾರೆ. ಶೃಂಗೇರಿನಲ್ಲಿ ಅಮ್ಮನವರ ದರ್ಶನವನ್ನು ಪಡಿತಾರೆ, ಶಾರದಾಂಬಾ ದೇಗುಲಕ್ಕೆ ಭೇಟಿ ಕೊಡ್ತಾರೆ. DK Shivakumar ಅವರ ಟೆಂಪಲ್ ರನ್ ಮುಂದುವರೆದಿದೆ. ಇವತ್ತು ಅವರ ಟೆಂಪಲ್ ರನ್ನ ಭಾಗ ಶೃಂಗೇರಿ ಶಾರದಾ ಮಠ. ಅಲ್ಲೊಂದು ಕಾರ್ಯಕ್ರಮದಲ್ಲೂ ಕೂಡ ಅವರು ಭಾಗಿಯಾಗ್ತಾರೆ. ಬೆಳಗ್ಗೆ 10:30 ವೇಳೆಗೆ DCM ಶೃಂಗೇರಿಯನ್ನು ತಲುಪ್ತಾರೆ. ಇಬ್ಬರೂ ಶ್ರೀಗಳ ಆಶೀರ್ವಾದವನ್ನು DK Shivakumar ಪಡಿತಾರೆ. ಶೃಂಗೇರಿಯ 36ನೇ ಶ್ರೀಗಳ ಸನ್ಯಾಸ ಸ್ವೀಕಾರಕ್ಕೆ ಇವತ್ತು 5 ವರ್ಷ. ಭಾರತೀ ತೀರ್ಥ ಶ್ರೀಗಳು ಸನ್ಯಾಸ ಸ್ವೀಕಾರ ಮಾಡಿ ಇವತ್ತಿಗೆ 50 ವರ್ಷಗಳು ಆಗುತ್ತೆ. ಹೀಗಾಗಿ ಶೃಂಗೇರಿನಲ್ಲಿ ಸ್ತೋತ್ರ ತ್ರಿವೇಣಿ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ. 50,000 ಭಕ್ತರು ಭಾಗಿಯಾಗುವಂತಹ ಕಾರ್ಯಕ್ರಮ ಇದು, ಅತ್ಯಂತ ದೊಡ್ಡ ಕಾರ್ಯಕ್ರಮ. ಶೃಂಗೇರಿ ಮಠ ಏನು ಮಾಡಿದರೂ ಕೂಡ ಬಹಳ ಶ್ರದ್ಧೆಯಿಂದ ಮಾಡುತ್ತೆ, ಬಹಳ ವ್ಯವಸ್ಥಿತವಾಗಿ ಮಾಡುತ್ತೆ. ಜೊತೆಗೆ ಈ ರಾಜಕಾರಣಿಗಳು ತುಂಬ ಜನ ಹೋಗ್ತಾರೆ ಅವ್ರ ಹತ್ರ, ಹೋಗಲ್ಲ ಅಂತಲ್ಲ. ಈಗ ದೇವೇಗೌಡರ ಕುಟುಂಬನೂ ಕೂಡ ಪರಮ ಭಕ್ತರು. ಆದರೆ ಎಂದೂ ಕೂಡ ಅವರ ಪರವಾಗಿ ಏನೋ ಸ್ಟೇಟ್ಮೆಂಟ್ ಕೊಟ್ಟೆ, ಏನೋ ಮಾತಾಡದೆ ಎಂದೆಂದೂ ಕೂಡ ಮಾಡಿಲ್ಲ. ಹೀಗಾಗಿ ತನ್ನದೇ ಆದಂಥ ಒಂದು ಘನತೆ ಗೌರವವನ್ನು ಉಳಿಸ್ಕೊಂಡಿರುವಂಥ ಮಠ ಶೃಂಗೇರಿ ಮಠ. ಇವತ್ತು DCM Sringeri ಮಠಕ್ಕೆ ಹೋಗ್ತಾರೆ. ಇಬ್ಬರೂ ಶ್ರೀಗಳ ಆಶೀರ್ವಾದವನ್ನು ಪಡೀತಾರೆ DK Shivakumar.